ಟಿಕೆಟು ಫ್ರೀ ಕೊಡೋಂಗಿದ್ರೆ ಕೊಡೋ ಕಾಸು.
ಕೊಡ್ತೀವಿ ಕೊಡ್ತೀವಿ ಅದಕ್ಕೆ.
ಯಾವಾಗ? ಇವಾಗ ಕೊಡೋ ನನಗೆ.
ಈಗ ಇದೆಯಲ್ಲ ಒಂದು ಆಲ್ರೆಡಿ.
ಆಲ್ರೆಡಿ ನಾನು ದುಡ್ಡು ಯಾರೋ ಕೊಡ್ಸಿರೋದು.
ಅಜ್ಜಿ ಇರಿ ಇರಿ ಬರ್ತೀನಿ.
ನೀವು ಕೊಡ್.
ಒಂದೆರಡು ನಿಮಿಷ ಅಲ್ಲಿ ಅವರು.
ಆಯ್ತು, ಒಂದು ಎರಡು ನಿಮಿಷ. ಹಾಂ,
Kapati ಸಿನಿಮಾ ಇವತ್ತು first day first show general audience ಜೊತೆ ಸಿನಿಮಾ ನೋಡಿದಾರೆ, ಅವ್ರ ರೆಸ್ಪಾನ್ಸ್ ಎಲ್ಲ ಹೇಗಿತ್ತು ಅಂತ?
ಹಿಂಗೆ.
ಆ್ಯಕ್ಚುಲಿ ಆಡಿಯನ್ಸ್ ರೆಸ್ಪಾನ್ಸ್ ನೋಡಿದ್ರೆ ಸ್ವಲ್ಪ ನಮಗೆ ಖುಷಿ ಆಗ್ತದೆ. ಆ, ನಮ್ಮ ಎಲ್ಲರೂ ಪರ್ಫಾರ್ಮೆನ್ಸ್ನ ತುಂಬ ಹೆಚ್ಚಾಗಿ ಅವರು ಮೆಚ್ಚಿದ್ದಾರೆ. ಆಮೇಲೆ ಹೊಸ ಟೀಮ್ ಆದ್ರೂ, ಹೊಸತನ ಇದ್ರೂ ಎಕ್ಸ್ಪೀರಿಯನ್ಸ್ ವೈಸಲ್ಲಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಸಿನಿಮಾ ಮಾಡಿರೋ ಥರ ಇದೆ ಇದು. ಆ, ಒಂದು ಇಂಟರ್ನ್ಯಾಷನಲ್ ವರ್ಲ್ಡ್ ಸಿನಿಮಾಸ್ ಲೆವೆಲ್ಗೆ ಸ್ವಲ್ಪ ಕಾಂಪಿಟೇಷನ್ ಕೊಡ್ಬೋದು ಅನ್ನೋ ಲೆವೆಲ್ಗೆಲ್ಲ ಮಾತಾಡ್ತಾರೆ. ಸೊ ನಮ್ಗೆ ಅದೇ ಖುಷಿ. ಓವರಾಲ್ ಒಳ್ಳೆ ರೆಸ್ಪಾನ್ಸ್ ಇದೆ ಸಿನಿಮಾದ.
ಸರ್, ನಿಮ್ಮ ಪಾತ್ರ ಎಸ್ಪೆಷಲಿ ಎರಡು ವೇರಿಯೇಷನ್ಸ್ ತರ ಕಾಣಿಸುತ್ತೆ ಅಂತ ಆಡಿಯನ್ಸ್ ಎಲ್ಲ ಹೇಳ್ತಾ ಇದ್ರು, ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ ಅಂತ.
ಹ್ಞೂ ಹ್ಞೂ
ನಿಮ್ಮ ಪಾತ್ರಕ್ಕೆ ಬಂದಂತ ರೆಸ್ಪಾನ್ಸ್ ಹೇಗಿತ್ತು?
ಅದೇ ಹಾಗೆ ಅಂದರೆ ಈ ಸಿಚುವೇಶನ್ ತಕ್ಕಂಗೆ ಈತ ರಿಯಾಕ್ಟ್ ಮಾಡೋ ಥರ ಇರುತ್ತೆ. ಇನ್ನೊಂದು ಕ್ಯಾರೆಕ್ಟರ್ ಅಂದರೆ ಅವನದು ಒಂದು ಆರೋಗೆನ್ಸ್ ಇರೋ ಕ್ಯಾರೆಕ್ಟರ್ ಆಗುತ್ತೆ. ನಂದು ಸಿಚುವೇಶನಲ್ಲಿ ಅದು ಆರೋಗೆನ್ಸ್ ಹೇಗಿರಬೇಕು, ಇಲ್ಲ ನಾರ್ಮಲ್ ಟೈಮಲ್ಲಿ ಹೇಗೆ ಪೇಷನ್ಸಲ್ಲಿ ಇರ್ತಾನೆ, ಆ ಥರ ಎರಡು ವೇರಿಯೇಷನ್ಸ್ ಬರುತ್ತೆ. ಸೊ ಸೀನ್ ತಕ್ಕಂಗೆ ಕೆಲವೊಂದು ವೇರಿಯೇಷನ್ಸಲ್ಲಿ ಚೆನ್ನಾಗಿ ಬಂದಿದೆ ಅಂತ ಆಡಿಯನ್ಸ್ ನನಗೆ ಇದು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಓಕೆ, ಆಡಿಯನ್ಸ್ಗೆ ಏನು ಹೇಳ್ತೀರಾ ಸರ್, ಇನ್ನೂ ಸಿನಿಮಾ ನೋಡದೇ ಇರುವಂಥ ಆಡಿಯನ್ಸ್ಗೆ?
ಇನ್ನೂ ಸಿನಿಮಾ ನೋಡಿದಿರೋರ್ಗೆ ಇಷ್ಟೇ ಹೇಳೋದು, ಆ, ಸ್- ಈಗ ನೋಡಿರೋರಲ್ಲಿ ಸಾಕಷ್ಟು ಜನ ತುಂಬ ಇಷ್ಟಪಟ್ಟಿದ್ದಾರೆ ಸಿನಿಮಾ, ಒಳ್ಳೆ ರಿವ್ಯೂಸ್ ಕೂಡ ಬಂದಿದೆ. ಆ, ಕನ್ನಡ ಸಿನಿಮಾ ಒಂದು ಹೊಸ ಪ್ರಯತ್ನ ಆದರೂ ಒಳ್ಳೆ ಪ್ರಯತ್ನ, ಎಕ್ಸ್ಪೆರಿಮೆಂಟಲ್ ಸಿನಿಮಾ ಆದ್ರೂ ಒಂದು ಒಳ್ಳೆ ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ನೀವೆಲ್ಲ ಬಂದು ನೋಡಿದ್ರೆ ನಾವು ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಸಿನಿಮಾ ಮಾಡೋಕ್ಕೆ ಧೈರ್ಯ ಮಾಡ್ತೀವಿ. ಇಲ್ಲಾಂದ್ರೆ ಏನಾಗ್ಬಿಡುತ್ತೆ ಅಂದರೆ, ಓಕೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಷ್ಟೇ ಅಪ್ಪ, ಜನ ಯಾರು ನಮ್ಮನ್ನು ಬೆಳೆಸಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಡೌನ್ ಆಗಿಬಿಟ್ರೆ ಕಷ್ಟ. ಬಟ್ ಈಗ ನಾವು ರಿವ್ಯೂಸ್ ಎಲ್ಲ ಕೇಳಿ ನಮಗೆ ಕಾನ್ಫಿಡೆನ್ಸ್ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಸೊ ಇದೇ ಕಾನ್ಫಿಡೆನ್ಸಲ್ಲಿ ನಾವು ಆಡಿಯನ್ಸ್ನ ನಾವು ಬ- ನೋಡೋದಕ್ಕೆ ಇನ್ವೈಟ್ ಮಾಡ್ತೀನಿ ನಾನು. Thank you.
Thank you sir, all the best. Ma'am, ನಿಮ್ಗೆ ಹೆಂಗೆ ಅನಿಸ್ತು ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲಿ?
ಆ, ಮೊನ್ನೆ ಪ್ರೀಮಿಯರ್ ಶೋ ಆಯಿತು. ಅಲ್ಲಿ ಕ್ರಿಟಿಕ್ಸ್ ಕಡೆಯಿಂದ ತುಂಬ ಅಪ್ರಿಸಿಯೇಷನ್ ಬಂತು, ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರ್ದಿದ್ದಾರೆ. ಸೊ ಅಲ್ಲಿಂದ ಒಂದು ಕಾನ್ಫಿಡೆನ್ಸ್ ಬಂದಿತ್ತು. Usually first day first show ಅಂದ ತಕ್ಷಣ celebrity, big star, super star cinema ಅಂದರೆ ಒಂದು ರಿಯಾಕ್ಷನ್ ಬೇರೆ ಇರುತ್ತೆ. ಅಂಥದ್ರಲ್ಲಿ ಹೊಸ ಹೊಸಬ್ರು ಸಿನಿಮಾ, ಹೊಸತನ ಇರುವಂಥ ಸಿನಿಮಾ ಅಂತ ಹೇಳಿ ಒಂದು ಈ ರೀತಿ ಒಂದು ರೆಸ್ಪಾನ್ಸ್ ಅಂದ್ಕೊಂಡಿರ್ಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ರೆಸ್ಪಾನ್ಸ್. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಸೌತ್ ಇಂಡಿಯಾದಲ್ಲೇ ಈ ಡಾರ್ಕ್ ವೆಬ್ಬನ್ನು ಒಂದು ಕಂಟೆಂಟ್ ಆಗಿ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಸೊ ಈ ಒಂದು ಹೊಸತನಕ್ಕೆ ಹೊಸ ರೀತಿಯಲ್ಲಿ ಒಂದು ಸಪೋರ್ಟ್ ಕೊಡ್ತಿರೋದು ಆಡಿಯನ್ಸ್ ನೋಡಿ ಖುಷಿ ಆಗ್ತದೆ. ಆ್ಯಂಡ್ ನಾವು ಅಂಥ ಒಂದು ಡೀಪ್ ಒಂದು ಕಂಟೆಂಟ್ನ ಇಟ್ಕೊಂಡ್ರು ಡಾರ್ಕ್ ವೆಬ್ ಅನ್ನೋ ಒಂದು ಡೀಪ್ ಕಂಟೆಂಟ್ ಇಟ್ಕೊಂಡ್ರು ಜನರಿಗೆ, ಸಾಮಾನ್ಯರಿಗೆ ಅದು ಅರ್ಥ ಆಗೋ ಥರದಲ್ಲಿ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಅದು ಆಡಿಯನ್ಸಿಗೆ ಅರ್ಥ ಆಗ್ತಿದೆ ಅನ್ನೋದು ತುಂಬ ಖುಷಿ. ಆ್ಯಂಡ್ ಎಲ್ಲರಿಗೂ ಎಲ್ಲರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಗ್ತಿದೆ. ಆ್ಯಂಡ್ ಮೋಸ್ಟ್ಲಿ ಎಲ್ಲರೂ ಹೇಳೋದಷ್ಟೇ, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ತುಂಬ ಚೆನ್ನಾಗಿದೆ ಅಂತ.
ತುಂಬ ಚೆನ್ನಾಗಿ ಆಗ್ತೀಯ, ಇಂಪ್ರೂವ್ ಆಗ್ತೀಯ.
ರಿವ್ಯೂಸಲ್ಲೂ ಅದೇ ಬಂದಿದೆ, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ತುಂಬ ಚೆನ್ನಾಗಿದೆ ಅಂತ. ಸೊ thank you, <laughs> ಅದೊಂದು ಖುಷಿನೇ.
ಯೂಟ್ಯೂಬಲ್ಲಿ ಬಂದಿದ್ದೀನಿ. ಹಾಂ,
ಸರ್, ಮ್ಯಾಮ್, ಎಸ್ಪೆಷಲಿ ನಿಮ್ಮ ಸೀನ್ ಬಗ್ಗೆನೂ ಮಾತಾಡ್ತಿದ್ರು ಆಡಿಯನ್ಸ್.
ಎರಡು ಲಕ್ಷ ನಲ್ವತ್ತೈದು ಸಾವಿರ ಜನ ನೋಡಿದ್ದಾರೆ.
ಆ ಚಿಕನ್ ಎಲ್ಲ ಕಟ್ ಮಾಡುವಂಥ ಸೀನು ಅದನ್ನೆಲ್ಲ ನೋಡಿದಾಗ ಸ್ಟಾರ್ಟಿಂಗ್ ಅಲ್ಲಿ ನೀವೇ ಏನಾದರೂ ಟ್ವಿಸ್ಟ್ ಕೊಡ್ತೀರಾ, ಆ ಥರದ್ದೆಲ್ಲ ಅನಿಸ್ತು ಅಂತ ಅವ್ರು ಹೇಳ್ತಾ ಇದ್ರು. ಆ ಥರದ ಕಮೆಂಟ್ಸ್ಗಳೆಲ್ಲ ಕೇಳಿದಾಗ ಹೆಂಗೆ ಅನ್ಸುತ್ತೆ?
ಸಿ, ಸಿನಿಮಾ ಆ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದೆಯಲ್ಲ ಫಸ್ಟ್ ಹಾಫಲ್ಲಿ, ಅದೇ ಬೇಕಾಗಿರೋದು. Because suspense thriller genre ಅಂತ ಬಂದಾಗ ಡಾರ್ಕ್ ವೆಬ್ ಆದ್ರೂ ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಟ್ರೀಟ್ಮೆಂಟ್ ನಾವು ಕೊಟ್ಟಿರೋದು. ಸೊ ಆ ಒಂದು ಸಸ್ಪೆನ್ಸ್ನ ಅಥವಾ ಆ ಟ್ವಿಸ್ಟನ್ನು, ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡಿದ್ದೀವಿ ಅಂದರೆ ಅದೇ ಸಕ್ಸಸ್ಫುಲ್ ಸಕ್ಸಸ್ಸೇ ನಮಗೆ ಅದು.
ಓಕೆ, ಸಿನಿಮಾ ನೋಡದೇ ಇರುವಂಥ ಆಡಿಯನ್ಸ್ಗೆ ಏನು ಹೇಳ್ತೀರಾ?
ದಯವಿಟ್ಟು ಬಂದು ನೋಡಿ. ಓ ಟಿ ಟಿಲಿ ಬರುತ್ತೆ, ಡೆಫಿನೆಟ್ಲಿ ಎಸ್ ಬರುತ್ತೆ. ಬಟ್ ಥಿಯೇಟರಿಗೆ ಬಂದು ನೋಡಿದಾಗ ಈ ಕನ್ನಡ ಇಂಡಸ್ಟ್ರಿಗೆ ಏನಾಗ್ತಿದೆ ಅಂದರೆ, ಬೇರೆ ಇಂಡಸ್ಟ್ರಿಯಿಂದ ನಾವು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಅಂತ ಬಂದ ತಕ್ಷಣ ಎಲ್ಲರೂ ಹೋಗಿ ನೋಡ್ತಿದ್ದೀವಿ, ಅದನ್ನು ಸಕ್ಸಸ್ಫುಲ್ ಮಾಡ್ತಿದ್ದೀವಿ. ಬಟ್ ಅದೇ ರೀತಿ ನಮ್ಮ ಕನ್ನಡದಲ್ಲಿ ಎಕ್ಸ್ಪೆರಿಮೆಂಟಲ್ ಜಾನರ್ ಬಂದಾಗ ಅದನ್ನು ಅಷ್ಟು, ಅಂದರೆ grass is greener on the other side ಅಂತ ಅಂತಾರಲ್ಲ, ಮನೇಲಿ ಅಮ್ಮ ಬಿರಿಯಾನಿ ಮಾಡಿದ್ರು ಹೊರಗಡೆ ಬಿರಿಯಾನಿ ರುಚಿ ಅಂತಾರಲ್ವ, ಹಂಗೆ ಟ್ರೀಟ್ ಮಾಡ್ತಿದ್ದೀವಿ. ಪ್ಲೀಸ್ ಬಂದು ನೋಡಿ. ಸಿನಿಮಾ ಥಿಯೇಟರಲ್ಲಿ ಸಿನಿಮಾ ಹಿಟ್ ಆದರೆ ಓ ಟಿ ಟಿಗೆ ತುಂಬ ಈಸಿಯಾಗಿ ಹೋಗುತ್ತೆ. ಆ್ಯಕ್ಚುಲಿ ನಿಜವಾಗ್ಲೂ ಹೇಳಬೇಕಂದ್ರೆ ಕನ್ನಡ ಓ ಟಿ ಟಿಗೆ ಇನ್ನೂ ಓಪನ್ ಆಗಿಲ್ಲ. ಯಾವುದೇ O T T channel, O T T ಅವರು ಕನ್ನಡ ಸಿನಿಮಾಸ್ಗಳನ್ನ ಅಷ್ಟು ಸಪೋರ್ಟ್ ಮಾಡ್ತಿಲ್ಲ. Because ಯಾಕಂದರೆ ಥಿಯೇಟರಲ್ಲಿ ಅದನ್ನು ಸಪೋರ್ಟ್ ಮಾಡ್ತಿಲ್ಲ ಆಡಿಯನ್ಸ್. ಸೊ ನೀವು ಓ ಟಿ ಟಿಲಿ ನೋಡಿದ್ರೆ ಬರೀ ಮಲಯಾಳಂ ಸಿನಿಮಾಗಳು, ತೆಲುಗು ಸಿನಿಮಾಗಳು ಕಾಣಿಸುತ್ತೆ. Because ಅಲ್ಲಿ ಆಡಿಯನ್ಸ್ ಅದನ್ನು ಸಪೋರ್ಟ್ ಮಾಡ್ತಾರೆ ನೀಟಾಗಿ, ಎಲ್ಲ ರೀತಿಲಿ ಅವ್ರಿಗೆ ಹೊಸ ಪ್ರತಿಭೆ ಇರಲಿ, ಹೊಸ ಹೊಸ ಜಾನರ್ ಇರಲಿ, ಸಪೋರ್ಟ್ ಸಿಗುತ್ತೆ. ಎಲ್ಲಿ ಅದು ಆಡಿಯನ್ಸ್ ಥಿಯೇಟರಲ್ಲಿ ಸಪೋರ್ಟ್ ಸಿಗುತ್ತೋ ಅಂಥ ಸಿನಿಮಾಗಳು ಓ ಟಿ ಟಿಗೂ ಹೋಗುತ್ತೆ. ಸೊ ದಯವಿಟ್ಟು ಥಿಯೇಟರಲ್ಲಿ ಬಂದು ಸಿನಿಮಾಗಳನ್ನ ನೋಡಿ, ಪ್ರೋತ್ಸಾಹಿಸಿ, ಸಕ್ಸಸ್ಫುಲ್ ಮಾಡಿ. ಆಗ ಅದು ಓ ಟಿ ಟಿಗೆ ಹೋಗುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿನೂ ಬೆಳಿಬೇಕು. ಇಂಡಸ್ಟ್ರಿ ಬೆಳೆದ್ರೆ ಸ್ವಲ್ಪ ಕನ್ನಡ ಕನ್ನಡ ಕಲ್ಚರ್, ಟ್ರೆಡಿಷನ್ ಉಳಿಯುತ್ತೆ. ಇಲ್ಲಾಂದರೆ ಆಲ್ರೆಡಿ ಈಗ ನೀವು ಚಿಕ್ಕ ಹುಡುಗರಿಗೆ ಹೋಗಿ ಕೇಳಿದ್ರೆ ನಿಮ್ಮ ಫೇವ್ರೆಟ್ ಸ್ಟಾರ್ ಯಾರು ಅಂದರೆ ಪಕ್ಕದ ಇಂಡಸ್ಟ್ರಿ ಸ್ಟಾರ್ ಹೇಳ್ತಾರೆ. ನಮ್ಮ ಸ್ಟಾರ್ಸ್ಗಳನ್ನ ಮರ್ತೋಗ್ಬಿಟ್ಟಿದ್ದಾರೆ. ಸೊ ಹಿಂಗೆ ಗ್ರ್ಯಾಜುವಲಿ ನಮ್ಮ ಕನ್ನಡ ಕಳ್ದೋಗ್ಬಿಡುತ್ತೆ. So thank you.
Thank you.